ಎಲ್ಲ ಅವ್ರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಕಮ್ಯುನಿಕೇಷನ್ ಪೇಪರ್ಗೆ, ಅದು ಎಸ್ಪೆಷಲಿ ಕನ್ನಡ ಕ್ವಶನ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ಇವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಕೇಳಿದಂಥ ಕ್ವಶನ್ಸ್ಗಳು. ಈ ವಿಡಿಯೋನ ಏನಂತ ನೋಡ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಇಲ್ಲಿ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಷಡಕ್ಷರ ದೇವ ರಚಿಸಿರುವ ಅಲಂಕಾರ ಗ್ರಂಥ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಷಡಕ್ಷರ ದೇವ ರಚಿಸಿರುವ ಅಲಂಕಾರ ಗ್ರಂಥ ಯಾವುದಪ್ಪ ಅಂತ ಹೇಳಿ ನೋಡಿದಾಗ ಆಪ್ಷನ್ಸ್ 4 ಕವಿಕರ್ಣ ರಸಾಯನ ಅಂತ ಹೇಳಿ ಕರಿತೀವಿ ನೋಡ್ರಿ. ಇವೆಲ್ಲ ಹಿಂದೆ ನಡೆದಂಥ ಗ್ರೂಪ್ ಸಿ ಕ್ವಶನ್ಸ್ಗಳು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ 4. ನೆಕ್ಸ್ಟ್ ಕ್ವಶನ್ಸ್, ಬೌದ್ಧರ ತಾರಾ ಭಗವತಿಯ ವಿಗ್ರಹವಿರುವ ಜಾಗ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಆಪ್ಷನ್ಸ್ 2 ಬಳ್ಳಿಗಾವೆ ಅಂತೇಳಿ ಕರಿತೀವಿ. 2 is the right answer. Next questions, Greek ದುರಂತ ನಾಟಕಗಳ ಹಿನ್ನೆಲೆಯಲ್ಲಿ ರಚಿತವಾಗಿರುವ ನಾಟಕ ಯಾವುದು ಅಂತ ಕ್ವಶನ್ಸ್ ಇದೆ. ಗ್ರೀಕ್ ದುರಂತದ ನಾಟಕಗಳ ಹಿನ್ನೆಲೆಯಲ್ಲಿ ರಚಿತವಾಗಿರುವ ನಾಟಕ ಯಾವುದಪ್ಪ ಅಂದ್ರೆ BM Shri ಅವರ ಅಶ್ವತ್ಥಾಮನ. ನೋಡ್ರಿ, ಇದು ಹಿಂದಿನ ಕ್ವಶನ್ ಪೇಪರ್ ಒಳಗಡೆ ರಿಪೀಟ್ ಆಗಿತ್ತು, ಸೇಮ್ ಕ್ವಶನ್ಸ್ ಇಲ್ಲಿ ರಿಪೀಟ್ ಆಗಿದೆ. ಅದಕ್ಕೋಸ್ಕರ ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ ಕನ್ನಡ ಒಳಗಡೆ, ನೋಡ್ಕೋತ ಬರ್ರಿ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡ ದಾಸಯ್ಯ ಎಂದು ಪ್ರಸಿದ್ಧವಾಗಿರುವಂಥ ಶಾಂತ ಕವಿಗಳ ನಿಜ ನಾಮವೇನು ಅಂತ ಕ್ವಶನ್ಸ್ ಇದೆ. ದಾಸಕವಿ ಅಂತ ಕೂಡ ಕರೀತಾರೆ ದಾಸಯ್ಯ. ಹಾಗಾದ್ರೆ ಇವ್ರು ಯಾರಪ್ಪ ಅಂದ್ರೆ ಸಕ್ಕರಿ ಬಾಳಾಚಾರ್ಯ. ಹಾಗಾಗಿ ಆಪ್ಷನ್ಸ್ 4 is the right answer. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಇದು ಯಾವ ಕಾದಂಬರಿಯ ಕೇಂದ್ರ ನುಡಿಗಳು ಅಂತ ಕ್ವಶನ್ಸ್ ಇದೆ. ಹೀಗೆಂದು ಎಲ್ಲಿ ಹೇಳ್ತಾರಪ್ಪ ಅಂದ್ರೆ ಇದು ಕುವೆಂಪು ಅವರು ಬರೆದಂಥ ಮಲೆಗಳಲ್ಲಿ ಮದುಮಗಳು. ಆಪ್ಷನ್ಸ್ 4 is the right answer. Next, ಕೊಡಗಿನ ಕೊನೆಯ ರಾಜನನ್ನು ಕುರಿತು ಹೇಳುವ ಮಾಸ್ತಿಯವರ ಕಾದಂಬರಿ ಯಾವುದು? ಚಿಕ್ಕ ವೀರರಾಜೇಂದ್ರ. ಇದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರ್ತಾರೆ. ಹೀಗಾಗಿ ಆಪ್ಷನ್ಸ್ ಏನಪ್ಪಾ ಅಂದ್ರೆ 3 is the right answer. Next questions, Vyasa Munindra Rudram Vachanamrita Vardhani Suyam ಕವಿ ವ್ಯಾಸನೇನ್ ಎಂಬ ಗರ್ವಂ ಎನಗಿಲ್ಲ ಎಂದು ವ್ಯಾಸರ ಬಗ್ಗೆ ಈ ಗೌರವದ ಮಾತುಗಳನ್ನಾಡಿದ ಕವಿ ಯಾರು ಅಂತ ಕ್ವಶನ್ಸ್ ಇದೆ. ಈ ಥರ ಮಾತನಾಡಿದಂಥ ಕವಿ ಯಾರಪ್ಪ ಅಂದ್ರೆ ಪಂಪ ಆದಿಕವಿ. ನೆಕ್ಸ್ಟ್ ಕ್ವಶನ್ಸ್, ಭರತೇಶ ವೈಭವ ಕಾವ್ಯದಲ್ಲಿ ಹೆಚ್ಚು ಕಲಾಪೂರ್ಣವಾದ ಭಾಗವೆಂದರೆ? ಭರತೇಶ ವೈಭವವನ್ನು ಬರೆದವರು ಯಾರಪ್ಪ ಅಂದ್ರೆ ರತ್ನಾಕರ ವರ್ಣಿ. ಹಾಗಾದರೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಭೋಗ ವಿಜಯ ಅಂತ ಹೇಳಿ ಕೇಳ್ತೇವೆ ನೋಡ್ರಿ, ಆಪ್ಷನ್ಸ್ 3. ನೆಕ್ಸ್ಟ್ ಕ್ವಶನ್ಸ್, ಮಾಸ್ತಿಯವರ ನವರಾತ್ರಿ ಸಂಗ್ರಹದಲ್ಲಿ ಉಂಗುರದ ಪ್ರಸಂಗ ಬರುವ ಕಥನ ಅಥವಾ ಕವನ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅದನ್ನ ದೇಶಾಚಾರ ಅಂತ ಕೇಳ್ತೀರಿ, ಆಪ್ಷನ್ಸ್ 1.
ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ ಎಂದು ಕಾಯಕದ ಮಹತ್ವವನ್ನು ತಿಳಿಸುವ ಈ ವಚನದ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಈ ವಚನದ ಕರ್ತೃ ಯಾರು ಅಂತ ನೋಡ್ಕೊತ ಬಂದಾಗ ಆಪ್ಷನ್ಸ್ 1 is the right answer, Kalavya. Next questions, Rashtrakuta ಅರಸ ಅಮೋಘವರ್ಷ ನೃಪತುಂಗ ನ ತಂದೆ ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘವರ್ಷ ನೃಪತುಂಗ, ಈತನ ತಂದೆ ಮೂರನೇ ಗೋವಿಂದ. ಹಾಗಾಗಿ options 2 is the right answer. Next questions, ಷಟ್ಪದಿಗಳಲ್ಲಿ ಸಾಮಾನ್ಯವಾಗಿ ಇರುವ ಪ್ರಾಸಪದ ಅಥವಾ ಪ್ರಾಸ ಯಾವುದು ಅಂತ ಕ್ವಶನ್ಸ್ ಇದೆ. ಅದನ್ನು ಆದಿಪ್ರಾಸ ಅಂತೇಳಿ ಕರಿತೀವಿ. Options 3 is the right answer. ಇತಿಹಾಸ ಕವನ ಕರ್ತೃ, ಹೌದಾ? ಇತಿಹಾಸ ಕವನ ಕರ್ತೃ ಯಾರು ಅಂತೇಳಿ ಹೀಗಂತೇಳಿ ಯಾರನ್ನು ಕರೀತಾರಪ್ಪ ಅಂದ್ರೆ ಸೂರಂ ಎಕ್ಕುಂಡಿ ಅವ್ರನ್ನ ಕರೀತಾರೆ. Options 2 is the right answer. ಹೇಳಿಕೆ: ನಿನ್ನ ಅಸೂಯಾಗ್ನಿ ತನಿಯಲಿದೋ ಬಿಯದ ಬಾಲಕನಿ ಬೆರಳ್ ಬೆಳವೆ. ಅರ್ಥ, ನಿನ್ನ ಅಸೂಯೆ ಎಂಬ ಅಗ್ನಿ ಅಡಗಲಿ, ಬೇಡರ ಬಾಲಕನ ಬೆರಳ ಕತ್ತರಿಸುವುದನ್ನು ಬಿಟ್ಟು. ಹೌದಾ? ಈ ಥರ. ಹಾಗಾದ್ರೆ ಇದ್ರ ಒಳಗಡೆ ಹೇಳಿಕೆ ಯಾವುದು ಸರಿ, ಅರ್ಥ ಸರಿ ಇದೆಯಲ್ಲೋ ನೋಡ್ರಿ. ಹೇಳಿಕೆ ಸರಿ, ಆದರೆ ಇದರ ಅರ್ಥ ಏನಿದೆಯಪ್ಪ ಅಂದ್ರೆ ತಪ್ಪಿದೆ. ಹಾಗಾಗಿ ರೈಟ್ ಆನ್ಸರ್ ಹೇಳಿಕೆ ಸರಿ, ಅರ್ಥ ತಪ್ಪು. ನೆಕ್ಸ್ಟ್ ಕ್ವಶನ್, ಹರಿಶ್ಚಂದ್ರ ಕಾವ್ಯವು ಡ್ಯಾಶ್ ಷಟ್ಪದಿಯಲ್ಲಿ ರಚಿತವಾಗಿದೆ. ಹರಿಶ್ಚಂದ್ರ ಕಾವ್ಯ ಇದು ವಾರ್ಧಕ ಷಟ್ಪದಿಯಲ್ಲಿ ರಚಿತವಾದಂಥ ಒಂದು ಕಾವ್ಯ. ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದ ಮತವೆಂದರೆ ಆ ಯಾವುದೂಪ ಅಂತ ನೋಡಿದಾಗ ದ್ವೈತ. ಯಾಕಪ್ಪ ಅಂದ್ರೆ ಮಧ್ವಾಚಾರ್ಯರು ಕರ್ನಾಟಕದವರು. ಅದ್ವೈತ ಇದು ಶಂಕರಾಚಾರ್ಯರದು, ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರದು. ನೆಕ್ಸ್ಟ್, ಸಂಸ್ಕೃತ ಭಾಷೆಯ ಪ್ರಭಾವ ಅತಿ ಕಡಿಮೆ ಇರುವ ದ್ರಾವಿಡ ಭಾಷೆ ಯಾವುದು ಅಂತ ನೋಡಿದಾಗ ಅದನ್ನು ತಮಿಳು ಅಂತೇಳಿ ಕರಿತೀವಿ. Options 2 is the right answer. Next, ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದ ಭಾಷೆ ಯಾವುದು? ಬ್ರಾಹು ಅಂತೇಳಿ ಕರಿತಾರೆ ನೋಡ್ರಿ. Options 4 is the right answer ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಶ್ರೀರಾಮಾಯಣಂ ದರ್ಶನಂ ಈ ಕಾವ್ಯದಲ್ಲಿಯ ಸಂಪುಟಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಶ್ರೀರಾಮಾಯಣಂ ದರ್ಶನಂ ಬರೆದವರು ಯಾರಪ್ಪ ಅಂದ್ರೆ ಕುವೆಂಪು ಅವರು. ಒಟ್ಟು 4 ಸಂಪುಟಗಳು ಈ ಪುಸ್ತಕಗಳಿದಾವೆ. ಕಾವ್ಯ ಗಾಯತ್ರಿಗಳೆಂದರೆ ಹಾಗಾದ್ರೆ ಇವಕ್ಕನ್ನ 3 ಕರಿತೀವಿ. ಯಾವುವು ಅಂತ ನೋಡಿದಾಗ ರಸ, ಧ್ವನಿ, ಔಚಿತ್ಯ. ಹೀಗಾಗಿ options 4 is the right answer.
ನೆಕ್ಸ್ಟ್ ಕ್ವಶನ್ಸ್, ಕಿಟೆಲ್ ಕೋಶದ ಗಾದೆಗಳು ಕೃತಿಯ ಸಂಪಾದಕರು ಯಾರು ಅಂತ ಕ್ವಶನ್ಸ್ ಇದೆ. Options 3 Ramegowda is the right answer. Next questions, Haradeshi Nageshi ಎಂಬುದು ಜಾನಪದದಲ್ಲಿ ಒಂದು, ಇವು ಏನು ಅಂತ ಕ್ವಶನ್ಸ್ ಇದೆ. ಇವಕ್ಕನ್ನ ಲಾವಣಿ ಹಾಡುವ ಸಂಪ್ರದಾಯ ಅಂತ ಹೇಳಿ ಕರೀತಾರೆ ನೋಡ್ರಿ. Options 4 is the right answer ಆಗ್ತದೆ. ಸಾಂಗತ್ಯ ಛಂದೋ ಪ್ರಕಾರದಲ್ಲಿ ಎಷ್ಟು ಸಾಲುಗಳಿರುತ್ತವೆ ಅಂತ ಕ್ವಶನ್ಸ್ ಇದೆ. ಇದ್ರ ಒಳಗಡೆ ಒಟ್ಟು 4 ಸಾಲುಗಳು ಕಂಡು ಬರ್ತವೆ. Options 3 is the right answer. Next, ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ ಬರೆದಿದ್ದು ಸಿಂಗರಾರ್ಯ, ಮಿತ್ರವಿಂದ ಗೋವಿಂದ ಸಿಂಗರಾರ್ಯ ಬರೆದಿದ್ದು. ಹಾಗಾದ್ರೆ ಈ ನಾಟಕವು ಡ್ಯಾಶ್ ನಾಟಕದ ಭಾಷಾಂತರ ಅಂತೇಳಿ ನೋಡಿದಾಗ ಇದು ರತ್ನಾವಳಿ ಅಂತ ಹೇಳಿ ಕೇಳ್ತೀವಿ. ಆಪ್ಷನ್ಸ್ 3. ಕಾವ್ಯಾಲಂಕಾರ ಕೃತಿಯ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಕಾವ್ಯಾಲಂಕಾರ ಕೃತಿಯ ಕರ್ತೃ ಯಾರಪ್ಪ ಅಂದ್ರ ಭಾಮಹ. Options 3. Next questions, M Gopalakrishna ಅಡಿಗರ ಮೊದಲ ಕವನ ಸಂಕಲನ ಯಾವುದು ಅಂತ ಕ್ವಶನ್ಸ್ ಇದೆ. ಇವ್ರದ್ದು ಕವನ ಸಂಕಲನ ಮೊದಲದು ಯಾವುದಪ್ಪ ಅಂದ್ರೆ ಭಾವತರಂಗ ಅಂತ ಹೇಳಿ ಕೇಳ್ತೀವಿ. ಆಪ್ಷನ್ಸ್ 1. ನೆಕ್ಸ್ಟ್ ಕ್ವಶನ್ಸ್, ಮಾಯೆಯ ಪಾತ್ರವುಳ್ಳ ಕಾವ್ಯದ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಚಾಮರಸ. ನೆಕ್ಸ್ಟ್ ಕ್ವಶನ್ಸ್, ಗೋಪಾಲಕೃಷ್ಣ ಅಡಿಗರು ಒಂದು ಜನಾಂಗದ ಕಣ್ಣು ತೆರೆಸಿದ ಕವಿ ಎಂದು ಅಭಿಪ್ರಾಯಿಸಿದವರು ಯಾರು ಅಂತ ನೋಡಿದಾಗ ಇದಕ್ಕೆ right answer P Lankesh. Next questions, ಕಮಲಾಪುರದ ಹೋಟೆಲ್ನಲ್ಲಿ ಈ ಪ್ರಕಾರಕ್ಕೆ ಸೇರುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದು ಯಾವುದಪ್ಪ ಅಂದ್ರೆ ಇದೊಂದು ಸಣ್ಣ ಕಥೆ ಅಂತೇಳಿ ಕರಿತೀವಿ. Options 4 is the right answer. ಚಾತುರ್ವರ್ಣ ಎನ್ನುವುದು ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆಯೇ ಹೊರತು ಮನುಧರ್ಮಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದಲ್ಲ ಎಂಬ ಹೇಳಿಕೆ ಇವರದು ಅಂತ ಕ್ವಶನ್ಸ್ ಇದೆ. ಈ ಹೇಳಿಕೆಯನ್ನು ನೀಡಿದವರು ಅರವಿಂದರು ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ 3. 10ನೇ ಶತಮಾನದಲ್ಲಿ ಪ್ರಸಿದ್ಧವಾದ ಸಾಹಿತ್ಯ ಪ್ರಕಾರ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಅವಾಗಿನ ಕಾಲದಲ್ಲಿ ಚಂಪು ಸಾಹಿತ್ಯ ಅತಿ ಹೆಚ್ಚು ಬಳಕೆಗೆ ಬಂದಿದೆ. ನೆಕ್ಸ್ಟ್ ಕ್ವಶನ್ಸ್, ಪ್ರಜ್ಞೆ ಮತ್ತು ಪರಿಸರ ಕೃತಿಯ ಲೇಖಕ ಯಾರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾರಪ್ಪ ಅಂದ್ರೆ UR Ananthamurthy. Next questions, ನವ್ಯ ಸಾಹಿತ್ಯದ ಲಕ್ಷಣ ಯಾವುದು? ಇದು ವ್ಯಕ್ತಿ ವೈಶಿಷ್ಟ್ಯ, ನಿಸರ್ಗನಿಷ್ಠೆ, ಐತಿಹಾಸಿಕ ನೋಟ, ಸಾಂಸ್ಕೃತಿಕ ಶೋಧನೆ. ಇದಕ್ಕೆ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ವ್ಯಕ್ತಿ ವೈಶಿಷ್ಟ್ಯ. ಹೀಗಾಗಿ ಆಪ್ಷನ್ಸ್ ಏನಪ್ಪ ಅಂದ್ರೆ 1 is the right answer. ಹೊಸಗನ್ನಡದ ಕಾವ್ಯಗಳಲ್ಲಿ ಹೆಚ್ಚಾಗಿ ಕಾಣುವ ಛಂದಸ್ಸೆಲ್ಲ ಇವು ಏನು ಅಂತ ನೋಡಿದಾಗ ಮಾತ್ರ ಗಣಾತ್ಮಕವಾಗಿವೆ. ಹೀಗಾಗಿ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ 1.
ನೆಕ್ಸ್ಟ್ ಕ್ವಶನ್, ಸಂಚಿತ ಪಕ್ಷಂ ಕಪಾಟಂ ನಯನ ದ್ವಾರಂ ಸ್ವರೂಪ ತಡನೇನ್ ಉದ್ಘಾಟ್ಯ ಸಾಪ್ರವಿಷ್ಟ ಹೃದಯ ಗೃಹಂ ಮೇ ನೃಪ ತನುಜ ಇಲ್ಲಿರುವ ಅಲಂಕಾರ ಯಾವುದು? ಎಲ್ಲ ಹಳೆಗನ್ನಡಗಳು ಇರ್ತವೆ. ಹೀಗಾಗಿ ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ಶ್ಲೇಷ ಅಲಂಕಾರ ಅಂತೇಳಿ. ಇಲ್ಲಿಗೆ 35 ಕ್ವಶನ್ಸ್ಗಳು ಒಟ್ಟು ನಮ್ಗೆ ಈ ಥರ 35 ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ ಕಮ್ಯುನಿಕೇಷನ್ ಪೇಪರ್ ಒಳಗಡೆ. ಈ ಥರ ಹಿಂದಿನ ಕ್ವಶನ್ ಪೇಪರ್ಗಳನ್ನು ನೋಡ್ಕೋತ ಬರ್ರಿ. ಈ ಥರ ಕ್ವಶನ್ಸ್ಗಳು ಟಫ್ ಬರ್ತಿರ್ತವೆ. ಗ್ರೂಪ್ ಸಿ ಆಗಲಿ, KASಗಾಗಲಿ, ನೆಕ್ಸ್ಟ್ ಈ ಸಲ ಬರೆಯುವಂಥ PDO ಎಕ್ಸಾಮ್ಸ್ಗಾಗಲಿ ಈ ಥರ ಕ್ವಶನ್ಸ್ಗಳು ನೋಡ್ರಿ. ಅವೇ ಹೊಳ್ಳಿ ಸಂಧಿ, ಸಮಾಸ ಇವಕ್ಕೂರ್ನೇ ಹೊಳ್ಳೆ ಮುಳ್ಳೆ ಅವಕ್ಕೂರ್ನೇ ಓದೋದು, ಕನ್ನಡ ಗ್ರಾಮರ ಆ ಥರ ಓದ್ಕೋತ ಕೂತ್ರೆ ಕೆಲಸ ಅಲ್ಲ. ಈ ಥರ ಕ್ವಶನ್ಸ್ಗಳು ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಅತಿ ಹೆಚ್ಚು ಕ್ವಶನ್ಸ್ಗಳನ್ನು ಇಲ್ಲಿ ಹಾಕಿ ಬಿಡಿಸ್ತಾ ಇರ್ತೀನಿ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.